ಭಾರೀ ಕುತೂಹಲಕ್ಕೆ ಕಾರಣವಾಗಿದ್ದ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ಆರ್ ಎಂ ಮಂಜುನಾಥ್ ಗೌಡರ ಬಣ ಮೇಲುಗೈ ಸಾಧಿಸಿದೆ. ಒಟ್ಟು ಹದಿಮೂರು ಕ್ಷೇತ್ರಗಳಲ್ಲಿ ಹೊಸನಗರ ಕ್ಷೇತ್ರದಿಂದ ಪರಮೇಶ್ ಅವಿರೋಧ ಆಯ್ಕೆಯಾಗಿದ್ದು, ಉಳಿದ ಹನ್ನೆರಡು ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಸಾಗರ ಕ್ಷೇತ್ರದಿಂದ ಶಾಸಕ ಬೇಳೂರು ಗೋಪಾಲಕೃಷ್ಣ ಸೇರಿದಂತೆ ಕಾಂಗ್ರೆಸ್ ಬೆಂಬಲಿತ ಹನ್ನೊಂದು ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ದುಗ್ಗಪ್ಪಗೌಡ, ಸುಧೀರ್, ಬಸವರಾಜ್, ಎಸ್ಕೆ ಮರಿಯಪ್ಪ, ಶಿವಶಂಕರ್, ಸಿ ಹನುಮಂತ್, ವಿಜಯ್ ದೇವ್, ಶಾಸಕ ಗೋಪಾಲಕೃಷ್ಣ ಬೇಳೂರು, ಕೆಪಿ ರುದ್ರೇಗೌಡ, ರಾಷ್ಟ್ರಶಕ್ತ ರಾಷ್ಟ್ರಭಕ್ತ ಬಳಗದ ಮಹಲಿಂಗಯ್ಯ ಶಾಸ್ತ್ರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಶಿಕಾರಿಪುರದಿಂದ ಚಂದ್ರಶೇಖರ ಗೌಡ ಗೆಲುವು ಸಾಧಿಸಿದ್ದಾರೆ.
ಎಷ್ಟು ಮತ ಗೆದ್ವಿ ಅಂತಲ್ಲ, ಗೆದ್ವಿ ಅಷ್ಟೇ.
ಜನ ಗೆದ್ರಿ ಅಂತ ಹೇಳ್ಬೇಕು.
ನಾವು ಸುಮಾರು ಹನ್ನೊಂದು ಹದಿಮೂರು ಸೀಟ್ಗಳಲ್ಲಿ ಹನ್ನೊಂದನ್ನು ಕಾಂಗ್ರೆಸ್ ಗೆದ್ದಿದೆ. ಒಂದು ನಾವು ಬೆಂಬಲಿತ ಅಭ್ಯರ್ಥಿ ಗೆದ್ದಿದ್ದಾರೆ, ಒಂದು ಬಿ ಜೆ ಪಿ ಗೆದ್ದಿದೆ. ಅದರಿಂದ ಬಿ ಜೆ ಪಿಯವರು ಏನು ಭಾಳ ಸುಮಾರು ಎರಡು ತಿಂಗಳಿಂದ ಸತತವಾಗಿ ನಾವು ಆಡಳಿತ ಹಿಡಿತೀವಿ ಅನ್ನೋಂಥ ಪ್ರಯತ್ನ ಮಾಡಿದ್ರು. ಇವತ್ತು ಮತದಾರರು ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ, ಸಹಕಾರಿ ಕ್ಷೇತ್ರಕ್ಕೆ ಅವರಿಗಲ್ಲ ಅಂತೇಳಿ. ನಾವು ಕಾಂಗ್ರೆಸ್ನವರು ಅಥವಾ ನಮ್ಮ ನೇತೃತ್ವದಲ್ಲಿ ಇವತ್ತು ಏನು ಕೊಟ್ಟಿದ್ದಾರೆ, ನಮ್ಮೆಲ್ಲ ಎಲ್ಲ ನಮ್ಮ ಮತದಾರರಿಗೆ, ನಮ್ಮ ಸಹಕಾರಿ ಸಂಸ್ಥೆಗಳಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಹೇಳ್ತಾ, ರೈತರ ಎಲ್ಲ ಕ್ಷೇತ್ರಗಳು, ನಮ್ಮ ರೈತರ ಏನು ಏಳು ಕ್ಷೇತ್ರಗಳಿದ್ದಾವೆ ಅಷ್ಟು ಕೂಡ ನಾವು ಗೆದ್ದಿದ್ದೀವಿ ನಾವು. ಅದರಿಂದ ಅದರಲ್ಲಿ ವಿಶೇಷವಾಗಿ ಶಿಕಾರಿಪುರ ಗೆದ್ದಿದ್ದೀವಿ ನಾವು. ಶಿಕಾರಿಪುರದಲ್ಲಿ ಎರಡು ಎರಡು ಸೀಟ್ ಗೆದ್ದಿದ್ದೀವಿ ನಾವು, ಒಂದು ಮಾತ್ರ ಹತ್ತಿರದಲ್ಲಿ ಸೋತಿದ್ವಿ ನಾವು. bhadravathi ನಮ್ಮದೇ ಸೀಟ್, ಅದು ಎರಡು ನಮ್ಮವರೇ ನಿಂತಿದ್ರು, ಅದನ್ನು ಯಾರು ಗೆದ್ದರು ನಮ್ಮವರೇ ಅವರು. ಆ ಕಾರಣಕ್ಕಾಗಿ ಇದೊಂದು ಐತಿಹಾಸಿಕ ವಿಜಯ ನಮ್ಮದು, ಕಾಂಗ್ರೆಸ್ದು ಇದೊಂದು ಐತಿಹಾಸಿಕ ವಿಜಯ. ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಜನಪರವಾದಂಥ, ರೈತ ಪರವಾದಂಥ ಯೋಜನೆಗಳನ್ನು ಜಾರಿ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ನಾವು. ಮತ್ತು ಹಿಂದೆ ಹೇಗೆ ಮಾಡಿದ್ದೀವೋ ಹಾಗೆ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ವಿರೋಧಿಗಳಿಗೆ ಇದೊಂದು ಪಾಠ. ನಾವು ಒತ್ತಡದ ಮೇಲೆ ಮತ್ತೊಂದು ವಿಶೇಷವಾಗಿ ಬಿ ಜೆ ಪಿಯವ್ರು ಪಾಠ ಕಲಿಬೇಕು. ನಾವು ಹಣಬಲದಿಂದ, ಅಧಿಕಾರದ ಬಲದಿಂದ, ಒತ್ತಡದಿಂದ ಗೆಲ್ತೀವಿ ಅನ್ನೋದನ್ನು ಮರಿಬೇಕು. ಜನ ಪ್ರೀತಿಯಿಂದ ಓಟ್ ಕೊಡಬೇಕು. ನಮ್ಮ ನಿರೀಕ್ಷೆ ನಿರೀಕ್ಷೆಯಂತೆ ಚು ನಿರೀ ನಿರೀಕ್ಷೆಯಂತೆ ಚುನಾವಣೆ ನಡೆದಿದೆ. ನಾವೇನು ನಿರೀಕ್ಷೆ ಮಾಡಿದ್ದು ಚುನಾವಣೆ ನಡೆದಿದೆ. ಹಣಕಾಸು ನಾವು ಹಣ ಎಲ್ಲೂ ಖರ್ಚು ಮಾಡಿಲ್ಲ, ನಾನಂತೂ ಒಂದು ರೂಪಾಯಿ ಖರ್ಚು ಮಾಡಿಲ್ಲ, ನಮ್ಮವ್ರು ಯಾರು ಕೂಡ. ಆದರೆ ಹಣ ಮತ್ತು ಅಧಿಕಾರದ ಬಲದ ಮುಂದೆ, ಒತ್ತ ಇದರ ಮುಂದೆ ನಾವು ಗೆದ್ದಿದ್ದೀವಿ. ಮತ್ತೊಮ್ಮೆ ಎಲ್ಲ ನಮಗೆ ಬೆಂಬಲ ಕೊಟ್ಟಂಥ ಸಹಕಾರಿಗಳಿಗೆ ವಿಶೇಷವಾದಂಥ ಕೃತಜ್ಞತೆಗಳನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹದಿಮೂರಲ್ಲಿ ಹನ್ನೆರಡು ಸೀಟ್ ಗೆದ್ದಿದ್ದು ನಾವು, ಹನ್ನೆರಡು ಸೀಟ್ ಗೆದ್ದಿದ್ದು ನಾವು, ಒಂದು ಸೀಟು ಬಿ ಜೆ ಪಿ ಗೆದ್ದಿದ್ದು.
ಹನ್ನೆರಡು ಸೀಟು ಒಂದು ಸೀಟು ಬಿಜೆಪಿ.
ಐತಿಹಾಸಿಕ.
ಪ್ರಥಮ ಬಾರಿಗೆ ಸಹಕಾರಿ ಕ್ಷೇತ್ರಕ್ಕೆ ಬಂದಿದ್ದೀನಿ. ಅದು ನನ್ನ ಸ್ನೇಹಿತರಾದಂಥ ಮಂಜುನಾಥ್ ಗೌಡರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲರೂ ಗೆದ್ದಿದ್ದೀವಿ. ಒಂದು ಸೀಟು ಬಿಜೆಪಿ ಬಂದಿದೆ. ಹದಿಮೂರಲ್ಲಿ ಹನ್ನೆರಡು ಸೀಟ್ ನಾವು ಗೆದ್ದಿದ್ದೀವಿ, ಒಂದು ಸೀಟ್ ಬಿಜೆಪಿ ಬಂದಿದೆ.
ಬಹಳ ಖುಷಿ ಆಗುತ್ತೆ. ನಮ್ಮ ಮಂಜುನಾಥ್ ಗೌಡರ ನೇತೃತ್ವದಲ್ಲಿ ನಾವು ಸಹಕಾರಿ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸುವಂಥ ಕೆಲಸದಲ್ಲಾಗಬೇಕಾಗಿದೆ. ನಾವು ಹಿಂದೆನೂ ಹೇಳಿದ್ದೀವಿ, ಮುಂದೆನೂ ಹೇಳ್ತೀವಿ, ಸಹಕಾರಿ ಕ್ಷೇತ್ರದಲ್ಲಿ ಯಾರ್ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ ಅವೆಲ್ಲವನ್ನ ತನಿಖೆ ಆಗಬೇಕು, ಅವೆಲ್ಲವನ್ನ ಬಗೆಹರಿಸೋ ಕೆಲಸ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಮಾಡಿದ್ದಾರೆ. ನಾನು ಹನ್ನೊಂದು ಮತಗಳಿಂದ ಗೆದ್ದಿದ್ದೀನಿ. ನಮ್ಮ ನಾಯಕರಾದ ಬಿ ವೈ ರಾಘವಣ್ಣ ರಾಘಣ್ಣನವರ ಆಶೀರ್ವಾದದಿಂದ ನಾನು ಇವತ್ತು ವಿಜಯಶಾಲಿ ಆಗಿದ್ದೇನೆ. ಎಲ್ಲರಿಗೂ ನನಗೆ ಸಹಕಾರ ಮಾಡಿದ ಎಲ್ಲ ಮತದಾರರು ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ನಾನು ಈಗ ಹೊಸದಾಗಿ ಆರಿಸ್ ಬಂದಿದ್ದೀನಿ ಈ ಸಂಸ್ಥೆಗೆ. ಈಗ ನಾನು ಯಾವ ಇದೇ ಫಸ್ಟ್ ಟೈಮ್ ಆರಿಸ್ ಬಂದಿದ್ದೀನಿ. ಅದ್ರ ಬಗ್ಗೆ ಇದು ಮುಖಂಡರು ಮಾತಾಡಿನತ್ತೆ. ನಾನು ನನ್ನ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರದ ಬರ್ತಕ್ಕಂಥ ಎಲ್ಲ ಸಂಸ್ಥೆಗಳಿಗೂ ಅಭಿವೃದ್ಧಿ ಮಾಡೋಕ್ಕೆ ಅಥವಾ ಅದ್ರ ಅದ್ರ ಮುಖಾಂತರ ಷೇರ್ದಾರಿಗೆ ನ್ಯಾಯ ಒದಗಿಸೋಕೆ ಪ್ರಯತ್ನ ಪಡ್ತೀನಿ.